ನಮಸ್ತೆ ವೀಕ್ಷಕರೇ, ನಿಮಗೆಲ್ಲರಿಗೂ ಶ್ರೀಮದ್ ರಾಮಾಯಣಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರರು ಭಾರತ ಧ್ವಜ ಮುನಿಗಳ ಆಶ್ರಮದಿಂದ ಮುಂದಕ್ಕೆ ಪಯಣ ಬೆಳೆಸ್ತಾರೆ. ಈ ಹಿಂದೆ ವಿಡಿಯೋಗಳಲ್ಲಿ ಅದನ್ನೆಲ್ಲ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಅಲ್ಲಿಂದ ಪಯಣ ಬೆಳೆಸಿದಾಗ ಯಮುನಾ ನದಿಯನ್ನು ದಾಟಿ ನೀವು ಮುಂದಕ್ಕೆ ಪ್ರಯಾಣ ಮಾಡಿದ್ರೆ ಚಿತ್ರಕೂಟ ಎಂಬ ಯೋಗ್ಯವಾದ, ಅಂದ್ರೆ ವಾಸ ಮಾಡೋಕ್ಕೆ ಯೋಗ್ಯವಾದ ಸ್ಥಳ. ಅಲ್ಲಿ ಹಣ್ಣು ಫಲಗಳು ಮತ್ತೆ ಯಾವುದೇ ಕಾಡು ಮೃಗಗಳ ತೊಂದರೆ ಇರತಕ್ಕ ಇಲ್ಲದಂತಹ ಯೋಗ್ಯವಾದ ಸ್ಥಳ ನಿಮಗೆ ಸಿಗುತ್ತೆ ಅಂತ ಹೇಳಿ ಕಳಿಸಿರ್ತಾರೆ. ಭಾರತ ಧ್ವಜ ಮುನಿಗಳ ಆಶಯದಂತೆ ಅವರು ಯಮುನಾ ನದಿಯನ್ನು ದಾಟಿ ಋಷಿಗಳಾದ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಿಂದ ಇದ್ದು ಅಲ್ಲಿಂದ ಮುಂದಕ್ಕೆ ಪಯಣ ಮಾಡ್ತಾರೆ. ಆ ಮುಂದಕ್ಕೆ ಪಯಣ ಮಾಡಿ ಬಂದು ತಲುಪಿದಂತಹ ಜಾಗ ಇದೇ ನೋಡಿ. ನಾವು ಇವಾಗ ಇರ್ತಕ್ಕಂಥ ಚಿತ್ರಕೂಟ ಜಾಗದಲ್ಲಿದ್ದೀವಿ. ಚಿತ್ರಕೂಟದಲ್ಲಿ ಏನೇನ್ ಆಯ್ತು ಎಲ್ಲ ವಿಚಾರ ತಿಳ್ಕೊಳ್ಳೋಣ. ಆ ರಾತ್ರಿ ಇಲ್ಲೇ ಉಳ್ಕೊಂತಾರೆ, ಕೆಲವು ದಿನಗಳ ಕಾಲ ಇಲ್ಲಿ ಅವರು ಪಯಣ ಮಾಡ್ತಾರೆ. ಆ ಚಿತ್ರಕೂಟದಲ್ಲಿ ನಾವು ಬಂದು ತಲುಪಿದ್ದೀವಿ. ಪ್ರಭು ಶ್ರೀ ರಾಮಚಂದ್ರರು, ಸೀತಾದೇವಿ, ಲಕ್ಷ್ಮಣರು ಚಿತ್ರಕೂಟದಲ್ಲಿ ನಿರ್ಮಾಣ ಮಾಡಿಕೊಂಡ ಒಂದು ಪರ್ಣಶಾಲೆ ಇದೆ. ಅಂದಿನ ಪರ್ಣಶಾಲೆ ಇಂದು ಅದು ಕಲಿಯುಗದಲ್ಲಿ ಅಭಿವೃದ್ಧಿಯಾಗಿದೆ. ಹೇಗಿದೆ ಇದೇ ನೋಡಿ ಆ ಒಂದು ಪರ್ಣಶಾಲೆ. ನೋಡಿ ವೀಕ್ಷಕರೇ, ಇಲ್ಲಿರುವುದು ಪರ್ಣಶಾಲೆ. ಪ್ರಭು ಶ್ರೀರಾಮಚಂದ್ರರು ಮತ್ತೆ ಸೀತಾದೇವಿಯು ಇಬ್ಬರನ್ನು ಪರ್ಣಶಾಲೆ ಮಾಡಿ ಅಲ್ಲಿ ಅವರಿಬ್ಬರು ರಾತ್ರಿ ಹೊತ್ತು ನಿದ್ದೆ ಮಾಡಬೇಕಾದ್ರೆ ಪ್ರಾಣಗಳಿಂದ ಆಗ್ಬೋದು ಅಥವಾ ರಾಕ್ಷಸರಿಂದ ಆಗ್ಬೋದು, ಏನಾದ್ರೂ ತೊಂದರೆ ಬರ್ಬೋದು ಅಂತ ಹೇಳಿ ಲಕ್ಷ್ಮಣ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು, ಆ ಒಂದು ಬೆಟ್ಟದ ಮೇಲೆ ನಿಂತ್ಕೊಂಡು ಅಲ್ಲಿಂದ ಸೀತಾದೇವಿ ಮತ್ತು ಲ ಪ್ರಭು ಶ್ರೀರಾಮಚಂದ್ರನನ್ನು ಪ್ರತಿನಿತ್ಯ ರಕ್ಷಣೆ ಮಾಡ್ತಾ ಇರ್ತಾನೆ. ಇದೇ ಆ ಜಾಗ. ಚಿತ್ರಕೂಟದಲ್ಲಿ ಸೀತಾಮಾತಾ ದೇವಿಯು ಸ್ನಾನ ಮಾಡಿರ್ತಕ್ಕಂಥ ಸ್ನಾನ ಮಾಡಿರ್ತಕ್ಕಂಥ ಜಾಗಕ್ಕೆ ನಾವು ಬಂದಿದ್ದೀವಿ. ಸಾಕ್ಷಾತ್ ಗೋದಾವರಿ ತಾಯಿನೇ ಧರೆಗಿಳಿದು ಸೀತಾದೇವಿಗೋಸ್ಕರ ಹರಿದಿರ್ತಕ್ಕಂಥ ಜಾಗದಲ್ಲಿದ್ದೀವಿ. ಸುತ್ತು ಬೆಟ್ಟ ಇದೆ, ಬೆಟ್ಟದ ಮಧ್ಯೆ ಗೋದಾವರಿ ತಾಯಿ ಇದುವರೆಗೂ ಹರಿತಾ ಇದ್ದಾಳೆ. ಸೀತಾಮಾತೆ ದೇವಿ ತ್ರೇತಾಯುಗದಲ್ಲಿ ಸ್ನಾನ ಮಾಡಿರ್ತಕ್ಕಂಥ ಜಾಗಕ್ಕೆ ನಾವು ಒಳಗಡೆ ಹೋಗ್ತಾ ಇದೀವಿ. ಬರ್ರಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ನೋಡೋಣ.
ನೋಡಿ ಪ್ರೀತಿಯ ವೀಕ್ಷಕರೇ, ಅದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಭಗವಂತನ ಲೀಲೆಯಲ್ಲಿ ಎಲ್ಲಾರೂನು ಗೌಣರು ಅಂತ ಹೇಳ್ತಾರಲ್ಲ, ಆ ರೀತಿ ಆಗಿದೆ ಇದು ಬೆಟ್ಟದ. ನಿಮ್ಗೆ ಹೊರಗಡೆಯಿಂದನೂ ಒಂದು ಇದನ್ನ ತೋರಿಸ್ತೀನಿ ಹೆಂಗಿದೆ ಅಂತಂದ್ರೆ ನೀವು ಯಾರೋ ಊಹೆ ಮಾಡ್ಕೊಳ್ಳೋದಕ್ಕಾಗಲ್ಲ, ಆ ತರ ಇದೆ ನೋಡಿ. ಎಲ್ಲಿಗೆ ಹರಿದು ಬರ್ತಾ ಇದ್ದಾಳೆ ಗೋದಾವರಿ ತಾಯಿ. ಸೀತಾಮಾತೆಯ ಚಿತ್ರಕೂಟದಲ್ಲಿ ವನವಾಸ ಕಾಲದಲ್ಲಿ ಬಂದಿರತಕ್ಕಂಥ ನೋಡಿ ತಾಯಿ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗ್ಲಿ. ಸೀತಾದೇವಿ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ, ಗೋದಾ ಪ್ರಿಯ ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ. ನೋಡಿ ಇದೇ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಗೋದಾವರಿ ತಾಯಿ ಹರಿದು ಬರ್ತಾ ಇರೋದು. ತ್ರೇತಾಯುಗದಿಂದ ಹಿಡಿದು ಇಲ್ಲಿವರೆಗೂ ಇದೇ ತರವಾಗಿ ಬೆಟ್ಟದ ಮಧ್ಯೆಯಿಂದ ಬರ್ತಕ್ಕಂಥ ಇದು ತಾಯಿ ಸೀತಾಮಾತೆಗೋಸ್ಕರ ಸ್ನಾನ ಮಾಡೋಕ್ಕೋಸ್ಕರ ಈ ಗೋದಾವರಿ ತಾಯಿ ಇಲ್ಲಿ ಬಂದಿರೋದು. ಇವತ್ತೂ ಸಹ ಇಲ್ಲಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಪ್ರತಿನಿತ್ಯ ಪೂಜೆ ನಡೀತೈತೆ. ಬರೋ ಎಷ್ಟೋ ಭಕ್ತರು ಈ ನೀರನ್ನ ತಲೆ ಮೇಲೆ ಹಾಕೊಂಡು, ಯಾಕಂದ್ರೆ ಸಾಕ್ಷಾತ್ ಲಕ್ಷ್ಮಿನೇ ಇಲ್ಲಿ ಸ್ನಾನ ಮಾಡಿರ್ತಕ್ಕಂಥ ಜಾಗ ಅಂತ ಜಾಗನ ಇವತ್ತು ನಾವು ನೋಡ್ತಾ ಇದ್ದೇವೆ. ನೋಡಿ ಹೇಗಿದೆ ಒಳಗಡೆ ಅಲ್ಲಿ, ಅಷ್ಟು ಚೆನ್ನಾಗಿ ಬಂದವ್ರಿಗೆ ಹೋದವ್ರಿಗೆ. ವಾವ್. ಬಂಡೆ ತಲೆ ಕೆಳಗಾಗಿ ನಿಂತಿದೆ, ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಬಂಡೆ ತಲೆ ಕೆಳಗಾಗಿ ಬಂದು ನೋಡಿ, ಯಾವುದೇ ಆಧಾರ ಇಲ್ದಿರ ನಿಂತ್ಕೊಂಡಿದೆ. ಹೆಂಗೆ ನಿಂತಿದೆ. ಆ ಭಗವಂತನ ಸಾಕ್ಷಾತ್ಕಾರ ಹಿಂದಿಗೂ ಸಹ ನಡೀತಾನೆ ಇರುತ್ತೆ. ಅದು ಯಾರು ಭಗವಂತನ ಪ್ರೀತಿಸ್ತಾರಲ್ಲ ಅವ್ರಿಗೆ ಅದು ಗೊತ್ತಿಲ್ದೇನೆ ಗೋಚರ ಆಗ್ತಾ ಇರುತ್ತೆ. ನೋಡಿ ನೋಡಿ, ಜಗತ್ತಲ್ಲಿ ಅದ್ಭುತ ಅಂತಂದ್ರೆ ಏನಂತ ಇರುತ್ತೆ ಅಂದ್ರೆ ಇದೇ ರೀತಿ ಆಗಿರುತ್ತೆ. ಪ್ರಕೃತಿ ಯಾವ ರೀತಿಯಾಗಿರುತ್ತೆ ಅನ್ನೋದು ಭಗವಂತ ಪ್ರಭು ಶ್ರೀ ರಾಮಚಂದ್ರರ ಸಾಕ್ಷಾತ್ ವಿಷ್ಣುವಿನ ಅವತಾರ, ಸೀತಾದೇವಿಯ ಲಕ್ಷ್ಮಿ ಅವತಾರ, ರಾಮ್ ಸೀತೆ ಮತ್ತು ಪ್ರಭು ಶ್ರೀ ರಾಮಚಂದ್ರರು ಬಂದಿರತಕ್ಕಂಥ ವನವಾಸದ ಸಮಯದಲ್ಲಿ ಪ್ರಕೃತಿನೂ ಸಹ ಅವ್ರ ಜೊತೆಲಿ ಇತ್ತು ಅನ್ನೋದಕ್ಕೆ ನಾವು ಇದೇ ಸಾಕ್ಷಿಯಾಗಿ ತಗೋಬೋದು. ನೋಡಿದ್ರಲ್ಲ, ಈ ಒಂದು ಬೆಟ್ಟದ ಮಧ್ಯಭಾಗದಲ್ಲಿ ಹರಿತಿರ್ತಕ್ಕಂಥ ಒಂದು ಗೋದಾವರಿ ತಾಯಿ ಅಂದಿನಿಂದ ಇದುವರೆಗೂ ಹರಿತಾನೆ ಇದ್ದಾಳೆ. ಇದಕ್ಕೆ ನಡೆದಿರ್ತಕ್ಕಂಥ ಸಾಕ್ಷಿ ಎಲ್ಲಿದೆ ಅನ್ನೋದು ಬೇಕಾಗಿಲ್ಲ. ಪ್ರಭು ಶ್ರೀರಾಮಚಂದ್ರರನ್ನು ಯಾರು ಪ್ರೀತಿಯಿಂದ ಹಪ್ಕೊಂತಾರ ಅವ್ರ ಜೊತೆ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ವೀಕ್ಷಕರೇ. ನೋಡಿದ್ರಲ್ಲ ಇದೆಲ್ಲ, ಬನ್ನಿ ಹಂಗೆ ಮುಂದೆ ನೋಡ್ಕೊತಾ ಹೋಗೋಣ ಏನೇನಿದೆ ಅಂತೇಳಿ. ಪ್ರಭು ಶ್ರೀರಾಮಚಂದ್ರರು ಯಾವ ಕಾರ್ಯ ಉದ್ದೇಶದಿಂದ ಈ ಭೂಮಿಗೆ ಜನ್ಮ ತಾಳಿದರೋ ಆ ಕಾರ್ಯ ಮಾಡೋದಕ್ಕೆ ಅವರಿಗೆ ಒಂದೇ ದಿವಸ ಸಾಕಾಗಿತ್ತು. ಯಾಕಂದ್ರೆ ರಾವಣನಂತ ರಾಕ್ಷಸನ ಕೊಲ್ಲೋದಕ್ಕೆ ಪ್ರಭು ಶ್ರೀರಾಮಚಂದ್ರರಿಗೆ ಬೇಕಾಗಿರೋದು ಒಂದೇ ದಿವಸ. ಆದ್ರೆ ತಾನು ಸೃಷ್ಟಿ ಮಾಡಿದ ಜಗತ್ತನ್ನು ನೋಡ್ಬೇಕೆಂದು ಹೊರಟಂತಹ ಪ್ರಭು ಶ್ರೀರಾಮಚಂದ್ರರು ತನ್ನ ಪತ್ನಿ ಜೊತೆ ಸೀತಾದೇವಿ ಲಕ್ಷ್ಮಣನಿಂದ ಹೊರಡ್ತಾರೆ. ಏನೇನೋ ಈ ಜಗತ್ತಲ್ಲಿ ಮಾಡಿ ಹೋಗ್ತಾರಲ್ಲ, ಅದು ಹಿಂದಿಗೂ ಜೀವಂತವಾಗಿ ಇಲ್ಲೊಂದು ಆಶ್ರಮ ನಮಗಾಗಿ ಕಾಯ್ಕೊಂಡು ನಿಂತಿದೆ. ಅದರ ಇತಿಹಾಸ ನಾವೆಲ್ಲರೂ ತಿಳ್ಕೊಂಡ್ರೆ ಮೈ ರೋಮಾಂಚನ ಅನ್ನುತ್ತೆ. ಅದರ ಇತಿಹಾಸ ತಿಳಿಯೋಣ ಬನ್ನಿ. ಇದೇ ನೋಡಿ ಆ ಒಂದು ಸುಂದರವಾದ ಆಶ್ರಮ ಮಂದಾಕಿನಿ ನದಿಯ ದಡದಲ್ಲಿದೆ.
ನೋಡಿ ವೀಕ್ಷಕರೇ, ಈ ಒಂದು ದಡದಲ್ಲಿ ಆಶ್ರಮ ಮಾಡಿಕೊಂಡು ಇಲ್ಲಿ ಪ್ರಭು ಶ್ರೀರಾಮಚಂದ್ರರು ಸ್ವತಃ ಬಂದು ಹೋಗಿರ್ತಾರೆ. ಆ ಒಂದು ಜಾಗದಲ್ಲಿ ರಾಮಭದ್ರಾಚಾರ್ಯರೆಂಬ ಆಚಾರ್ಯರು ಆಶ್ರಮ ಮಾಡಿಕೊಂಡು ಜೀವಂತವಾಗಿ ಇನ್ನೂ ಇದ್ದಾರೆ. ಅವ್ರನ್ನ ಒಳಗಡೆ ಹೋಗಿ ನಿಮ್ಗೆ ನಾನು ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ನೋಡಿ ಪ್ರೀತಿಯ ವೀಕ್ಷಕರೇ, ಇವರು ಮೂರನೇ ವಯಸ್ಸಿನಲ್ಲೇ ತನ್ನ ಎರಡೂ ಕಣ್ಣುಗಳನ್ನ ಕಳ್ಕೊಂತಾರೆ. ಎರಡೂ ಕಣ್ಣುಗಳನ್ನ ಕಳ್ಕೊಂಡು ಸುಪ್ರೀಂ ಕೋರ್ಟಿನಲ್ಲಿ ಪ್ರಭು ಶ್ರೀರಾಮಚಂದ್ರರ ಜನ್ಮಭೂಮಿಗಾಗಿ ಸಹಸ್ರ ಜನ ಹೋರಾಟ ಮಾಡಬೇಕಾದ್ರೆ ದಾವೆ ಇರುತ್ತಲ್ಲ, ಕೋರ್ಟಲ್ಲಿ ಕೇಸ್ ನಡಿಬೇಕಾದ್ರೆ ಇವರು ನೂರಕ್ಕೂ ಅಧಿಕ ಸಾಕ್ಷಿಗಳನ್ನು ಕಣ್ಣುಗಳಿಲ್ಲದೆ ತನ್ನ ಒಳಗಣ್ಣಿನಿಂದ ಪ್ರಭು ಶ್ರೀರಾಮಚಂದ್ರನನ್ನು ನೋಡಿ ಸಾಕ್ಷಿ ಸಮೇತವಾಗಿ ಪ್ರೂವ್ ಮಾಡಿರ್ತಾರೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿನೂ ಸಹ ಸಿಕ್ಕಿರ್ತದೆ. ನನ್ನ ಪ್ರೀತಿಯ ವೀಕ್ಷಕರೇ, ಅಂತ ಮಹಾನುಭಾವ ಇರ್ತಕ್ಕಂಥ ಜಾಗ ಇದೆ ನೋಡಿ, ಅವರೇ ಇವರು. ನೋಡಿ ವೀಕ್ಷಕರೇ, ಪ್ರತಿನಿತ್ಯ ಪ್ರಭು ಶ್ರೀರಾಮಚಂದ್ರರನ್ನು ತನ್ನ ಒಳಗಣ್ಣಿನಿಂದ ನೋಡಿ ಪೂಜೆ ಸಲ್ಲಿಸಿರ್ತಕ್ಕಂತಹ ಪುಣ್ಯಾತ್ಮ ಪೂಜಿಸಿರ್ತಕ್ಕಂಥ ರಾಮನನ್ನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಪ್ರೀತಿಯ ವೀಕ್ಷಕರೇ, ಜೀವ ಜೀವನ ಎರಡೂ ನಮ್ಮ ಕೈಯಲ್ಲಿಲ್ಲ, ಎಲ್ಲ ಭಗವಂತನ ಇಚ್ಛೆ ಅಂತ ನಡೀತಾ ಇರ್ತೈತೆ. ನೋಡಿ, ತನ್ನ ಒಳಗಣ್ಣಿಂದನೇ ಪ್ರಭು ಶ್ರೀರಾಮಚಂದ್ರನನ್ನು ನೋಡಿ ಅವರು ಕೋರ್ಟಿಗೆ ಸಾಕ್ಷಿ ಹೇಳಿ ಭಗವಂತನ ಇವತ್ತು ನಾವು ನೀವು ಎಲ್ಲ ಕಣ್ ತುಂಬಿಕೊಂಡಿದ್ದೀವಿ. ರಾಮ ಜನ್ಮ ಭೂಮಿಯಲ್ಲಿ ದೇವಸ್ಥಾನ ಹಾಗೆ ಹೋಯಿತು. ಯಾರು ಪ್ರಭು ಶ್ರೀರಾಮಚಂದ್ರನನ್ನು ಭಕ್ತಿಯಿಂದ ಪೂಜಿಸಿ ಪ್ರತಿನಿತ್ಯ ನೆನೀತಾರೋ ಅವರಿಗೆ ಇಲ್ದ ಅಂತೆ ಇಲ್ಲ ಇಲ್ಲ ಅನ್ನದಂತೆ ಕರುಣಿಸಿ ಕಲಿಯುಗದಲ್ಲೂ ಕಾಯ್ತಾ ಇರುವ ಪ್ರಭು ಶ್ರೀರಾಮಚಂದ್ರನನ್ನು ನಾವೆಲ್ಲರೂ ಭಕ್ತಿಯಿಂದ ಪೂಜಿಸಿ ಅವರ ಪಾತ್ರಕ್ಕೆ ನಾವು ಸೇರ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇದು ಪ್ರಭು ಶ್ರೀರಾಮಚಂದ್ರರು ಸೀತಾದೇವಿಗೆ ಚಿತ್ರಕೂಟದಲ್ಲಿ ಸಿಂಧೂರ ಇಡ್ತಿರ್ತಕ್ಕಂಥ ಜಾಗ. ಇದನ್ನ ಸ್ಫಟಿಕ ಶಿಲೆ ಅಂತ ಹೇಳಿ ಕರೀತಾರೆ.
ಇಲ್ಲಿ ದೇವಸ್ಥಾನವೂ ಸಹ ಇದೆ. ಇದು ನದಿ ದಡದಲ್ಲಿದೆ. ಸೀತಾದೇವಿಗೆ ಯಾವುದೇ ರೀತಿಯಾದ ಕಷ್ಟ ಕಾರ್ಪಣ್ಯಗಳು ಬಾರದಂತೆ ಪ್ರಭು ಶ್ರೀರಾಮಚಂದ್ರರು ಈ ಒಂದು ಚಿತ್ರಕೂಟದಲ್ಲಿ ನೋಡ್ಕೊಂಡಿರ್ತಾರೆ. ಅವರು ರಾಜ್ಯವನ್ನು ಬಿಟ್ಟು ಇಲ್ಲಿ ನಾವು ಬಂದಿದ್ದೀವಿ ಅನ್ನೋದನ್ನೇ ಮರೆತು ಬದುಕಿರ್ತಾರೆ ನನ್ನ ಪ್ರೀತಿಯ ವೀಕ್ಷಕರೇ. ಇತ್ ಕಡೆಗೆ ಪ್ರಭು ಶ್ರೀರಾಮಚಂದ್ರರು ಕಾಡಿಗೆ ವನವಾಸ ಹೊರಟ್ಬಿಡ್ತಾರೆ. ಅಲ್ಲಿಂದ ಭರತನನ್ನು ಕರೆ ಕರೆಸ್ಕೊಳ್ತಾರೆ. ತಾತನ ಮನೆಗೆ ಹೋಗಿರ್ತಕ್ಕಂಥ ಭರತನನ್ನು ಪಟ್ಟಾಭಿಷೇಕ ಮಾಡಬೇಕು ಅಂತ ಹೇಳಿ ಕರೆಸ್ಕೊಂತಾರೆ. ನಡೆದ ಎಲ್ಲಾ ವಿಚಾರವನ್ನು ತಿಳಿದಂತಹ ಭರತ ಅಲ್ಲಿರ್ತಕ್ಕಂಥ ನೆರೆದಿರ್ತಕ್ಕಂಥ ಮಂತ್ರಿಗಳಿಗೆ, ತನ್ನ ತಾಯಂದಿರಿಗೆ ಒಂದು ವಿಚಾರ ಹೇಳ್ತಾನೆ. ನಾನು ಅಣ್ಣನಾದ ಶ್ರೀ ಪ್ರಭು ಶ್ರೀರಾಮಚಂದ್ರನಿಗೆ ಬುದ್ಧಿ ಹೇಳಿ ಕರೆದು ಮತ್ತೆ ಅವನಿಗೆ ಪಟ್ಟಾಭಿಷೇಕ ಮಾಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ಪಟ್ಟಾಭಿಷೇಕ ರಾಜನಾಗಲ್ಲ, ಪಟ್ಟಾಭಿಷೇಕ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಗುಹಾರಾಜನ ಮುಖಾಂತರ ಇಲ್ಲಿಗೆ ಬಂದು ಪ್ರಥಮ ಬಾರಿಗೆ ಬಂದು ಚಿತ್ರಕೂಟಕ್ಕೆ ಚಿತ್ರಕೂಟದಲ್ಲಿ ಇರತಕ್ಕಂಥ ಪ್ರಭು ಶ್ರೀರಾಮಚಂದ್ರನನ್ನು ಭೇಟಿ ಮಾಡಿರ್ತಕ್ಕಂಥ ಸ್ಥಳ ಇದು. ನೋಡಿ, ಇದೇ ಆ ಸ್ಥಳ. ಅಂದು ಪ್ರಭು ಶ್ರೀರಾಮಚಂದ್ರರು ಗೆ ನಿವಾರದಕ್ಕೋಸ್ಕರ ಬಾವಿಯನ್ನು ಮಾಡ್ಕೊಂಡಿರ್ತಾರೆ. ಆ ಬಾವಿ ಇಂದಿಗೂ ಸಹ ಜೀವಂತ ಇದೆ ಅಂತ ಹೇಳಿ ಇಲ್ಲಿನ ಸ್ಥಳೀಯರ ನಂಬಿಕೆ. ಈ ಬಾವಿ ಒಳಗಡೆ ಇರ್ತಕ್ಕಂಥ ನೀರು ತಗೊಂಡು ನಾವು ಪೋಷಣೆ ಮಾಡಿರ್ತಕ್ಕಂಥ ಯಾವುದೇ ಕಾಯಿಲೆ ಇದ್ರೂ ಸಹ ಇಲ್ಲಿನ ಸ್ಥಳೀಕರ ಹೇಳಿಕೆಯಂತೆ ಅದು ಇದಾಗುತ್ತೆ. ಇವಾಗೂ ನೀರಿದೆ, ತುಂಬ ಚೆನ್ನಾಗಿದೆ, ತುಂಬ ಸಿಹಿಯಾಗೂ ಕೂಡ ಇದೆ. ನೋಡಿ, ಆಶ್ರಮ ಹೀಗಿದೆ. ಬನ್ನಿ ವೀಕ್ಷಕರ, ಒಳಗಡೆ ಹೋಗೋಣ. ಪ್ರಥಮ ಬಾರಿಗೆ ಭೇಟಿ ಮಾಡಿ ಪ್ರಭು ಶ್ರೀರಾಮಚಂದ್ರನನ್ನು ಭರತ ಶತ್ರುಘ್ನ ಇಬ್ಬರು ಬಂದಿರತಕ್ಕಂಥ ವಿಚಾರ ತಿಳಿದು ಅವರಿಬ್ಬರನ್ನು ಆಲಂಗಿಸಿ ಅಪ್ಪಿಕೊಂಡು ಸಂತೋಷ ಪಡುವಂತಹ ಆ ಕ್ಷಣ ಹಾಗೂ ಗುಹಾರಾಜನು ಸೇರಿ ಬಂದಿರ್ತಾರೆ. ಕೌಸಲ್ಯಾದೇವಿಯು ಅಯೋಧ್ಯೆಯಿಂದ ಈ ಒಂದು ಚಿತ್ರಕೂಟಕ್ಕೆ ಬಂದು ತಲುಪಿರ್ತಾರೆ. ತಲುಪಿದ ಕ್ಷ ಕ್ಷಣದಲ್ಲೇ ಸೀತಾದೇವಿಯನ್ನು ನೋಡಿ ಕಣ್ಣೀರಿಟ್ಟು ಅವರನ್ನು ಸತ್ಕರಿಸ್ತಾರೆ, ನಮಸ್ಕಾರ ಮಾಡಿ ಅವರನ್ನು ತಪ್ಕೊಂತಾರೆ. ಪ್ರಭು ಶ್ರೀರಾಮಚಂದ್ರರನ್ನು ಭೇಟಿ ಮಾಡಲು ಅಯೋಧ್ಯದಿಂದ ವಸಿಷ್ಠರು ಸೇರಿ ಬಂದಿರ್ತಾರೆ. ಆ ವಸಿಷ್ಠರು ಉಳ್ಕೊಂಡಿರತಕ್ಕಂತಹ ಜಾಗಕ್ಕೆ ಇಲ್ಲೊಂದು ಆಶ್ರಮ ಅಂತ ಮಾಡಿದ್ದಾರೆ. ಬನ್ನಿ ನೋಡೋಣ, ಆಶ್ರಮ ನಿಮಗೆ ತೋರಿಸಿದೆ. ಭರತನನ್ನು ಮತ್ತು ತನ್ನ ಪರಿವಾರವನ್ನು ಪ್ರಭು ಶ್ರೀರಾಮಚಂದ್ರರು ಸ್ವಾಗತಿಸಿ ಸತ್ಕರಿಸಿ ಭೇಟಿ ಮಾಡಿ ಇಲ್ಲಿಂದ ಅವರು ಇರ್ತಕ್ಕಂಥ ಆಶ್ರಮದ ಕಡೆ ಪಯಣ ಮಾಡ್ತಾರೆ.
ಭರತ ಮತ್ತು ಪರಿವಾರದವರೆಲ್ಲ ಬಂದು ಪರ್ಣಕುಟೀರಕ್ಕೆ ಸೇರುತ್ತಿದ್ದಂತೆ ಭರತ ಪ್ರಭು ಶ್ರೀರಾಮಚಂದ್ರರ ಪಾದಾರವಿಂದಕ್ಕೆ ವಂದಿಸಿ ತನ್ನ ತಂದೆಯ ಸಾವಿನ ವಿಚಾರವನ್ನು ಪ್ರಭು ಶ್ರೀರಾಮಚಂದ್ರರಿಗೆ ತಿಳಿಸುತ್ತಾರೆ. ವಿಚಾರ ತಿಳಿದ ಮರುಕ್ಷಣವೇ ಪ್ರಭು ಶ್ರೀರಾಮಚಂದ್ರರು ನೆಲದ ಮೇಲೆ ಕುಸಿದು ಬಿದ್ದು ಕೆಲವು ಕಾಲಗಳ ಕಾಲ ಅಲ್ಲೇ ಜ್ಞಾನ ಇಲ್ಲದಂತೆ ಬಿದ್ದಿ ಮಲ್ಕೋಬಿಡ್ತಾರೆ. ಅದಾದ ಮೇಲೆ ಪ್ರಭು ಶ್ರೀರಾಮಚಂದ್ರರು ಎದ್ದು ಇಲ್ಲೇ ಪಕ್ಕದಲ್ಲೇ ಹರಿತಿ ಚಿತ್ರಕೂಟದ ಪಕ್ಕದಲ್ಲೇ ಹರಿತಿರ್ತಕ್ಕಂತಹ ಮಂದಾಕಿನಿ ನದಿಯ ನದಿಗೆ ಹೋಗಿ ತನ್ನ ತಂದೆಗೆ ಪಿಂಡದಾನವನ್ನು ಮಾಡ್ತಾರೆ. ಪ್ರಭು ಶ್ರೀರಾಮಚಂದ್ರರು ತನ್ನ ತಂದೆಯ ಸಾವಿನ ವಿಚಾರವನ್ನು ಕೇಳುತ್ತಲೇ ತುಂಬಾ ಮುರುಕವನ್ನು ವ್ಯಕ್ತಪಡಿಸಿ, ನಾನು ಅಲ್ಲಿ ಇಲ್ಲದ ಸಮಯದಲ್ಲಿ ನನ್ನ ತಂದೆಯನ್ನು ನಾನು ಕಳೆದುಕೊಂಡಿದ್ದೇನೆ, ಅವರ ವಿಚಾರ ತಿಳಿದ ನಂತರವಾದರೂ ಅವರಿಗೆ ಹಿರಿಯ ಮಗ ದರ್ಪಣವನ್ನು ಬಿಡಬೇಕಾಗತ್ತೆ, ಅದು ನಮ್ಮ ಹಿಂದೂ ಸಂಸ್ಕೃತಿ. ಆ ಒಂದು ಕಾರ್ಯಕ್ಕೆ ಮುಂದಾಗ್ತಾರೆ. ಚಿತ್ರಕೂಟದ ಪಕ್ಕದಲ್ಲೇ ಹರಿತಿರ್ತಕ್ಕಂಥ ಮಂದಾಕಿನಿ ನದಿಯ ಬಂದು ಮೊದಲು ತಂದೆಯ ಸಾವಿನ ಸುದ್ದಿಯನ್ನು ಕೇಳಿದ ಕೂಡಲೇ ಅವರು ಈ ಒಂದು ಸ್ಥಳ ಅಂದರೆ ಮಂದಾಕಿನಿಯ ಸ್ಥಳದಲ್ಲಿ ಒಂದು ತನ್ನ ತಂದೆಗೆ ದಶರಥ ಮಹಾರಾಜರಿಗೆ ಪಿಂಡದಾನವನ್ನು ಮಾಡಿರ್ತಕ್ಕಂಥ ಸ್ಥಳ ಇವಾಗೂ ಸಹ ಜೀವಂತವಾಗಿ ಮಂದಾಕಿನಿ ಹರಿತಾ ಇದೆ, ಅದಕ್ಕೆ ಸಾಕ್ಷಿಯಾಗೂ ಇದೆ. ನೀವು ಬಂದಾಗ ರಾಮ್ ಘಾಟ್ ಅಂತ ಕೇಳಿದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ, ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ತುಂಬಾ ರಮಣೀಯವಾಗಿದೆ, ತುಂಬಾ ಎಷ್ಟು ಚೆನ್ನಾಗಿ ಹರಿತಾ ಇದ್ದಾಳೆ ಅಂತಂದ್ರೆ ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಆ ತರ ಹರಿತಾ ಇದ್ದಾಳೆ. ನೋಡಿ ವೀಕ್ಷಕರೇ, ಪಿಂಡದಾನ ಮಾಡಿ ಬಂದಂತಹ ರಾಮನನ್ನು ಪರ್ಣಕುಟೀರದಲ್ಲಿ ಕುಳಿತುಕೊಂಡ ತನ್ನ ಪರಿವಾರ ಪೂರ್ತಿ ಸುಮ್ಮನಿದ್ದಾಗ ಭರತ ತನ್ನ ಅಣ್ಣನಿಗೆ, ಈ ರಾಜ್ಯಭಾರವನ್ನು ಮಾಡುವ ಶಕ್ತಿ ನನಗಿಲ್ಲ, ನೀನು ನನ್ನ ತಂದೆಯ ಸಮಾನ, ನನ್ನ ತಾಯಿಯ ಸಮೇತ ಅಂದ್ರೆ ಕೈಕೇಯಿ ಸಹ ಬಂದಿದ್ದಾರೆ, ಅವರ ತಪ್ಪಿನ ಅರಿವಾಗಿದೆ, ನೀನು ಬಂದು ರಾಜ್ಯಭಾರ ಮಾಡು ಅಂತ ಹೇಳಿ ವಸಿಷ್ಠಾದಿಗಳು ಸಹ ಕೇಳ್ಕೊಂಡಾಗ ಪ್ರಭು ಶ್ರೀರಾಮಚಂದ್ರರು, ನೀವು ಯಾವುದೇ ಕಾರಣಕ್ಕೂ ಏನೇ ಕೇಳಿದರೋ ನಾನು ಒಪ್ಪುವುದಿಲ್ಲ, ದೇವಾಸುರರು ಯುದ್ಧದಲ್ಲಿ ನನ್ನ ತಂದೆಗೆ ಕೈಕೇಯಿ ಅಂದ್ರೆ ನನ್ನ ಮಾತೆ ಮಾ ನನ್ನ ಮಾತೆ ಸಹಾಯ ಮಾಡಿದ್ದರಿಂದ ನನ್ನ ತಂದೆ ಕೈಕೇಯಿಗೆ ಮಾತು ಕೊಟ್ಟಿದ್ದರು, ಅದರಂತೆ ನನ್ನ ತಂದೆ ನಡೆದುಕೊಂಡಿದ್ದಾರೆ, ನಾನು ನನ್ನ ತಂದೆಗೆ ಮಾತು ಕೊಟ್ಟಂತೆ ನಡೆದುಕೊಳ್ಳುತ್ತೇನೆ, ನಾನು ಮಾತಿಗೆ ತಪ್ಪುವನಲ್ಲ ಅಂತ ಹೇಳಿ ಅವರು ನಿರ್ಧಾರ ಮಾಡೇ ಬಿಡ್ತಾರೆ. ಅದನ್ನು ಕೇಳಿಸ್ಕೊಂಡ ಭರತ ಇನ್ನು ಏನೇ ಮಾಡಿದ್ರು ನನ್ನ ಅಣ್ಣ ಬರೋದಿಲ್ಲ ಅಂತ ಹೇಳಿ ತಾನು ಅವರ ಪಾದುಕೆಗಳನ್ನ ಬೇಡಿ ನಿಲ್ತಾನೆ. ಪಾದುಕೆಗಳನ್ನ ಬೇಡಿ ನಿಂತ ಭರತನಿಗೆ, ನಾನು ಬರದಿದ್ದರೂ ನೀವು ಬರದಿದ್ದರೂ ಈ ಪಾದುಕೆಗಳನ್ನ ಸಿಂಹಾಸನದ ಮೇಲೆ ಕೂರಿಸಿ ಇದರ ಮುಖಾಂತರ ನಾನು ರಾಜ್ಯ ಮಾಡ್ತೀನಿ, ಪಾದುಕೆಗಳನ್ನು ಕೊಡಲೇಬೇಕು ಅಂದಾಗ ಪ್ರಭು ಶ್ರೀರಾಮಚಂದ್ರರು ಭರತನಿಗೆ ಆ ರಾಜ್ಯಭಾರ ನಡೆಸುವ ವಿಚಾರವನ್ನ ಹೇಳಿ ಭರತನಿಗೆ ತನ್ನ ಪಾದುಕೆಗಳನ್ನು ನೀಡುತ್ತಿರುವುದು.
ಪಾದುಕೆಗಳನ್ನು ಪಡೆದಂತಹ ಭರತ ಅಣ್ಣನಿಗೆ, ನೀನು ಹದಿನಾಲ್ಕು ವರ್ಷ ಕಳೆದು ಒಂದು ದಿವಸ ತಡವಾಗಿ ಬಂದರೂ ನಾನು ಅಗ್ನಿಗೆ ಆಹುತಿ ಆಗ್ಬಿಡ್ತೇನೆ, ಒಂದು ಕ್ಷಣನೂ ನಾನು ತಡೆಯಲಾರೆ, ನಿನಗಾಗಿ ನಾನು ಅಯೋಧ್ಯೆಯಲ್ಲಿ ಕಾಯ್ತಾ ಇರ್ತೀನಿ ಅಂತ ಹೇಳಿ ಅವರು ನಂದಿ ಗ್ರಾಮಕ್ಕೆ ತೆರಳ್ತಾರೆ. ಈ ನಂದಿಗ್ರಾಮದ ವಿಶೇಷತೆ ಏನಂತಂದ್ರೆ, ಯುದ್ಧ ಎಲ್ಲ ಮುಗಿದ ನಂತರ ಸೀತಾದೇವಿಯನ್ನ ಕರೆದುಕೊಂಡು ಬರುವ ಮುನ್ಸೂಚನೆಯನ್ನು ತೆಗೆದುಕೊಂಡು ಹೊತ್ತು ಬಂದಂತಹ ಹನುಮಂತ ಭರತನಿಗಾಗಿ, ಭರತ ಅವರಿಗಾಗಿ ಕಾಯ್ತಾ ಇರ್ತಾನೆ ಅಂತ ಹೇಳಿ ಪ್ರಭು ಶ್ರೀರಾಮಚಂದ್ರರು ಹನುಮಂತನನ್ನು ಇಲ್ಲಿ ಕಳಿಸ್ಕೊಡ್ತಾರೆ. ಇದೇ ಭರತ ಈ ನಂದಿ ಗ್ರಾಮದಲ್ಲಿ ನಿಂತುಕೊಂಡು ಪ್ರಭು ಶ್ರೀರಾಮಚಂದ್ರರ ಪಾದಚರಣಗಳನ್ನ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದ್ರ ಮುಖಾಂತರ ಆಡಳಿತ ಮಾಡ್ತಿರ್ತಕ್ಕಂಥ ಈ ಗ್ರಾಮ ದೇವಸ್ಥಾನ ಒಂದು ನಿರ್ಮಾಣ ಮಾಡಿರ್ತಾರೆ. ಬನ್ನಿ ಒಳಗಡೆ ನೋಡೋಣ. ಭರತ ಮತ್ತೆ ಹನುಮಂತ ಇಬ್ಬರು ದೇವರುಗಳು ತಂದಿರ್ತಕ್ಕಂತಹ ಜಾಗವನ್ನ ವಿಗ್ರಹ ಮಾಡಿ ಪ್ರತಿನಿತ್ಯ ಪೂಜೆ ಮಾಡ್ತಾ ಇರುವಂತಹ ಮಂದಿರ ಇದು. ಈ ಸ್ಥಳದ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಭರತ ತನ್ನ ಅಣ್ಣನಾದ ರಾಮ ನೆಲದ ಮೇಲೆ ಮಲ್ಕೊಳ್ತಾನೆ, ನಾನು ಅವನ ಸರಿ ಸಮಾನ ಆಗ್ಬಿಡ್ತೀನಿ, ಅದು ಆಗೋದು ಬೇಡ, ಅವನಿಗಿಂತ ನಾನು ಕೆಳಗಡೆ ಅಂತಂದ್ರೆ ಭೂಮಿಯಿಂದ ಭಾಗದಿಂದ ಭೂಮಿಯಿಂದ ಸ್ವಲ್ಪ ತೋಡಿ ಅಲ್ಲಿ ಅವನು ಮಲ್ಕೊಳ್ತಾನೆ, ಅಲ್ಲಿಂದ ರಾಜಭಾರ ಆಳ್ತಾ ಇರ್ತಾನೆ. ಅದನ್ನ ನಾನು ನಿಮಗೆ ತೋರಿಸ್ತೀನಿ. ನಂದಿ ಗ್ರಾಮದ ದೇವಸ್ಥಾನದ ಕೆಳಭಾಗದಲ್ಲಿ ಭರತ ಆಡಳಿತ ಮಾಡಿರ್ತಕ್ಕಂತಹ ಜಾಗಕ್ಕೆ ಹೋಗ್ತಾ ಇದೀವಿ. ಅವರು ಮಲಗೋದು ಸಹ ಇಲ್ಲೇನೆ. ಪ್ರಭು ಶ್ರೀರಾಮಚಂದ್ರರು ಯಾವ ರೀತಿಯಾಗಿ ಮಲ್ಕೊಂತಿದ್ರು ನೆಲದ ಮೇಲೆ, ಅದೇ ರೀತಿಯಾಗಿ ನೆಲದ ಮೇಲೆ ಮಲ್ಕೊಂಡು ಇಲ್ಲಿಂದನೇ ರಾಜಭಾರ ಆಡಳಿತ ಮಾಡ್ಕೊಂಡು ಮಾಡ್ತೀನಿ. ನೋಡಿ, ನಿಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ನಾವು ಭೂಮಿಯಿಂದ ಕೆಳಗಡೆಗೆ ಬಂದಿದ್ದೀವಿ. ನಮ್ಮ ದೇವಸ್ಥಾನ ಇದೆ. ಇಲ್ಲಿ ಅಣ್ಣನನ್ನೇ ಧ್ಯಾನಿಸುತ್ತಾ ಭಗವಂತನನ್ನ ತಪಸ್ಸು ಗೈತಿರುವ ಭರತ. ಮತ್ತೆ ನನ್ನ ಪ್ರೀತಿಯ ವೀಕ್ಷಕರೇ, ಅದಕ್ಕೆ ಹೇಳೋದು ರಾಮಾಯಣಕ್ಕೆ ಸರಿಸಮಾನವಾದ ಯಾವ ಒಂದು ಗ್ರಂಥನೂ ನಮಗೆ ಇಲ್ಲ. ಜೀವನ ಮಾಡೋಕ್ಕೆ ಅತ್ಯಂತ ಅದ್ಭುತವಾದ ಒಂದು ಇದು ಸಮಾನತೆ ಎಂಬುದನ್ನ ಯಾವ ರೀತಿಯಾಗಿರುತ್ತೆ, ಅಣ್ಣ ತಮ್ಮಂದಿರು ಯಾವ ರೀತಿ ಆಗಿರ್ಬೇಕು, ಜಗತ್ತಿನಲ್ಲಿ ಯಾವ ರೀತಿಯಾಗಿ ನಾವು ಬದುಕಬೇಕು ಎಂಬುದನ್ನು ತೋರಿಸ್ಕೊಡೋದು ಯಾವ್ದನ್ನ ಹೊಂದಿದ್ರೆ ಅದು ನಮ್ಮ ರಾಮಾಯಣ ಮಾತ್ರ. ಪ್ರೀತಿಯ ವೀಕ್ಷಕರೇ, ಮತ್ತೆ ಅಯೋಧ್ಯಾಧಿಪತಿಯನ್ನಾಗಿ ಮಾಡಬೇಕೆಂದು ಪ್ರಭು ಶ್ರೀರಾಮಚಂದ್ರನನ್ನು ಕರೆದುಕೊಂಡು ಹೋಗೋದಕ್ಕೆ ಭರತನ ಸಮೇತವಾಗಿ ಪರಿವಾರವೆಲ್ಲ ಬಂದಿರ್ತದೆ. ಆದರೆ ಯಾವುದೇ ರೀತಿಯಾದ ತ ಯಾವುದೇ ರೀತಿಯಾದ ಅವರ ಮಾತುಗಳನ್ನು ಒಪ್ಪದೆ ತಾನು ತಂದೆಯ ಮಾತಿಗೆ ಬದ್ಧನಾಗಿ ಅವರನ್ನೆಲ್ಲ ಮತ್ತೆ ವಾಪಸ್ ಗಳಿಸಿ, ಅವರು ಇಲ್ಲಿದ್ರೆ ಮತ್ತೆ ನನಗೆ ತೊಂದರೆ ಕೊಡ್ತಾ ಇರ್ತಾರೆ ಅಂತ ಹೇಳಿ, ನಾನು ಇರುವ ಜಾಗ ಗೊತ್ತಾಯ್ತು ಅಂತ ಹೇಳಿ ಅಲ್ಲಿಂದ ಮುಂದೆ ಪಯಣ ಬೆಳೆಸ್ಬೇಕಂತ ಹೊರಡ್ತಾರೆ. ಅಲ್ಲಿಂದ ಮುಂದೆ ಪಯಣ ಬೆಳೆಸಿ ಈ ಒಂದು ಅತ್ರಿಯ ಆಶ್ರಮಕ್ಕೆ ಬಂದು ತಲುಪ್ತಾರೆ. ನೋಡಿ, ಅದೇ ಈ ಆಶ್ರಮ ಇಂದಿಗೂ ಸಹ ಪ್ರಚಲಿತದಲ್ಲಿದೆ. ನೋಡಿ, ನಿಮ್ಗೇನ್ ನೋಡ್ತಾ ಇದ್ರಲ್ಲ, ಇದೇ ಆ ಅತ್ರಿಯ ಆಶ್ರಮ. ಇಲ್ಲಿ ಅತ್ರಿ ಮತ್ತು ಅವನ ಪತ್ನಿಯಾದ ಅನಸೂಯಾ ದೇವಿ ವಾಸವಾಗಿರ್ತಾರೆ. ಇಂದಿಗೂ ಸಹ ಇದು ಜೀವಂತವಾಗಿದೆ ನೋಡಿ. ನಮಗೆ ಕಾಣಿಸುತ್ತೆ, ಚಿತ್ರಕೂಟಕ್ಕೆ ಬಂದ್ರೆ ಇದು ಕಾಣಿಸುತ್ತೆ ನಿಮಗೆ. ಚಿತ್ರಕೂಟದಲ್ಲಿ ರಾಮಾಯಣದ ಒಂದು ಅತಿ ಮುಖ್ಯ ಭಾಗ ಇದನ್ನು ಸಹ ಇದಾಗಿರುತ್ತದೆ. ನಿಮಗೆ ಮುಂದೆ ಯಾಕೆ ಅಂತ ಈ ವಿಚಾರ ಗೊತ್ತಾಗುತ್ತೆ, ನೋಡ್ತಾ ಇರಿ. ನೋಡಿ ನನ್ನ ಪ್ರೀತಿಯ ವೀಕ್ಷಕರೇ, ಅತ್ರಿಯ ಪತ್ನಿ ಅನಸೂಯ ದೇವಿ ಅದೆಷ್ಟು ಅಂತಂದ್ರೆ ನಾವು ನೀವು ಊಹೆನ ಮಾಡ್ಕೊಳ್ಳೋದು ಆಗದಿರೋ ಅಷ್ಟು ದೈವ ಭಕ್ತಳು. ಅವಳ ದೈವ ಭಕ್ತಿಯಿಂದ ಅಂದಿನ ಕಾಲದಲ್ಲಿ ಈ ಒಂದು ಚಿತ್ರಕೂಟಕ್ಕೆ ಬರಗಾಲ ಬಂದಿರ್ತದೆ. ಯಾವುದೇ ರೀತಿಯಾದ ನೀರಿನ ವ್ಯವಸ್ಥೆ ಇರೋದಿಲ್ಲ. ಅದಕ್ಕೋಸ್ಕರ ತನ್ನ ತಪೋಬಲದಿಂದ ಗಂಗೆಯನ್ನು ಈ ಭೂಮಿ ಮೇಲೆ ಹರಿಯೋ ಥರ ಮಾಡ್ತಾರೆ. ಅದು ಹಿಂದಿಗೂ ಜೀವಂತವಾಗಿ ಹರಿತಿದೆ ನೋಡಿ. ಇದೇ ಆ ಗಂಗಾ ಮಾತೆ ಹರಿತಾ ಇರೋ ಜಾಗ. ಅನುಸೂಯಾ ದೇವಿಯಿಂದ ಅಂದು ಧರೆಗಿಳಿದಂತಹ ಈ ಗಂಗಾ ಮಾತೆ ಇಲ್ಲಿನ ಒಂದು ದೊಡ್ಡ ಏನು ಅಂತ ಹೇಳ್ಬೋದು, ದೊಡ್ಡ ಅರಣ್ಯ ಈ ಚಿತ್ರಕೂಟ ಅನ್ನೋದು. ಈ ಅರಣ್ಯದಲ್ಲಿರ್ತಕ್ಕಂಥ ವನ್ಯಜೀವಿಗಳಿಗಾಗಿರ್ಬೋದು, ಸಂಪೂರ್ಣ ಚಿತ್ರಕೂಟಕ್ಕೆ ಈ ಈ ಜಾಗದಿಂದನೇ ನೀರು ಹೋಗೋದು. ಇಂದಿಗೂ ಸಹ ನೀರು ಹರಿತವೆ ನೋಡಿ. ಇಲ್ಲಿ ಸ್ನಾನ ಮಾಡಿ ಮಿಂದು ಸಂತೋಷ ಪಡ್ತಾರೆ. ಪ್ರಭು ಶ್ರೀರಾಮಚಂದ್ರರ ಜೊತೆಗೆ ಸೀತಾದೇವಿಯ ಬಂದಿರುವ ವಿಚಾರವನ್ನು ತಿಳಿದುಕೊಂಡಂತಹ ಅನಸೂಯ ದೇವಿ ಸೀತಾದೇವಿಯನ್ನು ಬರಮಾಡಿಕೊಂಡು, ಅನಸೂಯ ದೇವಿಗೆ ಗೊತ್ತಿರ್ತೈತೆ ಇವರು ಸಾಕ್ಷಾತ್ ಲಕ್ಷ್ಮಿ ಅಂತ ಹೇಳಿ ಒಳಗಡೆ ಕರೆದುಕೊಂಡು, ತಾನು ಮದುವೆ ಆಗುವ ಸಮಯದಲ್ಲಿ ತನ್ನ ತಂದೆಯ ಮನೆ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಎಲ್ಲಾ ಒಡವೆ ವಸ್ತುಗಳನ್ನು ಸೀತಾದೇವಿಗೆ ಇಟ್ಟು ಅಲಂಕರಿಸಿರ್ತಾಳೆ ನೋಡಿ. ಆ ಒಂದು ದೃಶ್ಯನೂ ಸಹ ಇಲ್ಲೊಂದು ಇದು ಮಾಡಿದ್ದಾರೆ. ನೀವು ರಾಮಾಯಣದಲ್ಲಿ ಇದನ್ನು ಕಾಣ್ಬೋದು. ಕೆಲವು ದಿನಗಳ ಕಾಲ ಇದೇ ಆಶ್ರಮದಲ್ಲಿ ಸೀತಾದೇವಿ, ಲಕ್ಷ್ಮಣ ಹಾಗೂ ಪ್ರಭು ಶ್ರೀರಾಮಚಂದ್ರರು ಉಳಿದುಕೊಂಡು ಇಲ್ಲಿಂದ ದಂಡಕಾರಣ್ಯಕ್ಕೆ ಪ್ರಯಾಣ ಮಾಡ್ತಾರೆ. ಅವರು ಪ್ರಯಾಣ ಮಾಡಿರ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರರ ಪಾದ ಸ್ಪರ್ಶವಾಗಿರ್ತಕ್ಕಂತಹ ಹೆಜ್ಜೆ ಗುರುತುಗಳನ್ನು ಹುಡುಕೊಂಡು ಹೀಗೆ ಹೋಗೋಣ. ಎಲ್ಲೆಲ್ಲಿ ಏನೇನು ಸಿಗುತ್ತೆ, ಅಲ್ಲಿ ಏನೇನು ನಡೆಯುತ್ತೆ, ಪ್ರಭು ಶ್ರೀರಾಮಚಂದ್ರರ ಚಮತ್ಕಾರಗಳು ಏನೇನು ನಡೆದಿರುತ್ತೆ ಎಲ್ಲ ತೋರಿಸೋ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ನನ್ನ ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ, ಫಾಲೋ ಮಾಡ್ತಾ ಇರಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.